ಛಾಯಾಗ್ರಾಹಕರು ಕಾರ್ಮಿಕ ಪಟ್ಟಿಗೆ ಸೇರಿಸಬೇಕು. ಫೋಟೋಗ್ರಫಿ ಕ್ಷೇತ್ರದಲ್ಲಿಯೂ ಹೊಸ ಹೊಸ ತಂತ್ರಜ್ಞಾನಗಳು ಬಂದಿದ್ದು, ಅದಕ್ಕೆ ತಕ್ಕಂತೆ ಛಾಯಾಗ್ರಾಹಕರು ಬದಲಾಗಬೇಕಾದ ಅನಿವಾರ್ಯತೆ ಇದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಅಭಿಪ್ರಾಯಪಟ್ಟರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ಮಲೆನಾಡು ಸಿರಿ ಸಭಾಂಗಣದಲ್ಲಿ ಬುಧವಾರ ತಾಲೂಕಾ ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳ ಸಂಘ ಒಂದು ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಅಭಿನಂದನೆ, ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮೊಬೈಲ್ ಬಂದಿರುವುದರಿಂದ ಸಾಕಷ್ಟು ಫೋಟೋಗ್ರಾಫರ್ಗಳಿಗೆ ಬೇಡಿಕೆ ಕಡಿಮೆಯಾಗುತ್ತಿದೆ. ಫೋಟೋಗ್ರಾಫರ್ಗಳನ್ನು ಕಾರ್ಮಿಕ ಇಲಾಖೆಯ ಪಟ್ಟಿಗೆ ಸೇರಿಸಿದರೆ ಹೆಚ್ಚಿನ ಸೌಲಭ್ಯ ಪಡೆಯಲು ಸಾಧ್ಯವಾಗುತ್ತದೆ. ನಿಮ್ಮ ಸಂಘಟನೆಯಲ್ಲಿ ಒಗ್ಗಟ್ಟಿದ್ದರೆ ಸರ್ಕಾರದ ಸೌಲಭ್ಯ ಪಡೆಯಲು ಸಹಕಾರಿಯಾಗುತ್ತದೆ ಎಂದು ಅವರು ಈ ವೇಳೆ ತಿಳಿಸಿದರು.
ನೀವು ಆಗಲ್ಲ ಅಂದರೆ ನಾನೇ ಮಾಡಿಸ್ಬಿಡ್ತೇನೆ ಹೇಳ ಬೇಕಾದ್ರೆ, ಗೊತ್ತಾಯ್ತಾ? ಆ ಥರ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದು ಸರಿ ನೋಡ್ಕೊಂಡು ಯೋಚನೆ ಮಾಡ್ಬೇಕು. ಈ ಥರ ಬದುಕು ಭಾಳ ಕಷ್ಟ ಇರುತ್ತೆ ಮುಂದೆ. ಯಾವುದಕ್ಕೂ ಒಂದು ಐನೂರು ರೂಪಾಯಿ ಕಟ್ಟಿದರೆ ಹತ್ತು ಲಕ್ಷ ರೂಪಾಯಿ ನಿಮ್ಮ ಜೀವನಕ್ಕೆ ಆಮೇಲೆ ಆಧಾರ ಆಗಿ ಸಿಗುತ್ತೆ ಅನ್ನೋದಕ್ಕೆ ಒಂದು ಭವಿಷ್ಯದಲ್ಲಿ ಇರಲಿ ಅಂತ. ಹಾಗಾಗಿ ಅದಕ್ಕಾಗಿ ನಿಮ್ಮ ಬಾಳು ಚೆನ್ನಾಗಾಗಲಿ, ಫೋಟೋಗ್ರಾಫರ್ ಕುಟುಂಬ ಚೆನ್ನಾಗಾಗಲಿ, ಒಳ್ಳೆಯದಾಗಲಿ. ನನ್ನಿಂದ ಏನೇನು ಸಹಕಾರ ಸಿಗಬೇಕು ಖಂಡಿತವಾಗಿ ನಾನು ಕೊಡ್ತೇನೆ ನಿಮಗೆ.
ಇದೇ ವೇಳೆ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರು, ಸಮಾಜಕ್ಕಾಗಿ ನಾವೇನಾದರೂ ಕೊಡುಗೆ ನೀಡಿದರೆ ಸಮಾಜ ನಮ್ಮನ್ನು ಗುರುತಿಸಿ ಗೌರವಿಸುತ್ತದೆ. ನನ್ನ ಇಳಿ ವಯಸ್ಸಿನಲ್ಲಿ ನಾನು ಮಾಡಿರುವ ಜನಪರ ಕೆಲಸಕ್ಕೆ ಸಲ್ಲುತ್ತಿರುವ ಅಭಿನಂದನೆ ನೋಡಿ ನನಗೆ ಮನಸ್ಸು ತುಂಬಿ ಬರುತ್ತಿದೆ. ಸಮಾಜಕ್ಕಾಗಿ ನಮ್ಮನ್ನ ಸಮರ್ಪಣೆ ಮಾಡಿಕೊಂಡರೆ ಗೌರವ ಸಿಗುತ್ತದೆ ಎನ್ನುವುದಕ್ಕೆ ಇದೇ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಜೀವನದ ಕೊನೆಯಲ್ಲಿ ನೀವೆಷ್ಟೇ ಸನ್ಮಾನಗಳನ್ನು ಪಡೆದರೂ ಅದು ಈ ಕಿವಿ ಕೇಳಿ ಈ ಕಿವಿ ಹೋಗ್ಬಿಡುತ್ತೆ. ಅದು ಜೀರ್ಣಿಸಿ ಇಟ್ಕೊಳ್ತಕ್ಕಂಥದ್ದು ಬಹಳ ಕಷ್ಟವಾದಂಥ ಕೆಲಸ. ನಾನು ಅದನ್ನು ಅನುಭವಿಸಿದ್ದೇನೆ. ಏನಿದ್ರೆ ಆಯ್ತು, ಈಗ ಹೆಚ್ಚು ಎಷ್ಟು ಹೊತ್ತು ನಂದು ಎಷ್ಟು ವರ್ಷನಾ? ತೊಂಬತ್ಮೂರು ವರ್ಷ ಆಗೋಯ್ತು. ಈ ಕೊನೆಯ ಹಂತದಲ್ಲಿ ಜೀವನ ಮಾಡೋದು ಮತ್ತು ಇನ್ನೊಬ್ಬರ ಮಾತನ್ನು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ.
ಕಾರ್ಯಕ್ರಮದಲ್ಲಿ ಹಿರಿಯ ಛಾಯಾಗ್ರಾಹಕರಾದ ಶ್ರೀಧರ್ ಎಸ್ ಜಿ ಮತ್ತು ನಾಗರಾಜ್ ಎಚ್ ಕೆ ಅವರಿಗೆ ಛಾಯಾ ಸಾಧಕ ವಿಶೇಷ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಅಲ್ಲದೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳನ್ನು ಪುರಸ್ಕರಿಸಲಾಯಿತು. ಸಂಘದ ಅಧ್ಯಕ್ಷ ಷಣ್ಮುಖ ಎಂಬಿ ಅಧ್ಯಕ್ಷತೆ ವಹಿಸಿದ್ದರು. Ravi, nine live news, Sagara.